ನಮಸ್ತೆ ವೀಕ್ಷಕರೇ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ನಿರಂತರ ಕಳೆದ ಹದಿಮೂರು ವರ್ಷಗಳಿಂದ ಬೇರೆ ಬೇರೆ ರೀತಿಯ ಆಕ್ರಮಣಗಳು ಅದು ಬೇರೆ ಬೇರೆ ಭಾಗದಿಂದ ಆಗ್ತಾ ಬಂದರೆ, ಇದೀಗ ದೊಡ್ಡ ಮಟ್ಟಿನಲ್ಲಿ ಕಳೆದ ಎರಡು ತಿಂಗಳುಗಳಿಂದ ಬುರುಡೆ ಪ್ರಕರಣ ದೊಡ್ಡ ಮಟ್ಟಿನ ರಾಜ್ಯದಲ್ಲಿ ಸದ್ದು ಮಾಡ್ತಾ ಇರುವಂಥದ್ದು. ಎಲ್ಲ ಒಂದು ಕಡೆ ಈ ಪ್ರಕರಣಕ್ಕೂ ಕೇರಳಕ್ಕೂ ಸಂಬಂಧ ಇದೆ. ಈ ಷಡ್ಯಂತ್ರದ ಒಟ್ಟಾರೆ ಇದೊಂದು ದೊಡ್ಡ ಷಡ್ಯಂತ್ರ ಮತ್ತು ಇದರ ಭಾಗವಾಗಿ ಆ ಕೇರಳದ ಪಾತ್ರವೂ ಇದೆ ಎನ್ನುವಂಥ ದೊಡ್ಡ ಮಟ್ಟಿನ ಚರ್ಚೆ ಆಗುವಂಥ ಈ ಹೊತ್ತಿನಲ್ಲಿ ಕೇರಳದ ಶಂಕರಾಚಾರ್ಯ ಪೀಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಸಚ್ಚಿದಾನಂದ ಭಾರತಿ ಶ್ರೀಪಾದರು ಎಡನೀರು ಮಠದಿಂದ ಸಂತರನ್ನು ಒಳಗೊಂಡು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಕ್ಷೇತ್ರ ರಕ್ಷಾ ಯಾತ್ರೆ ಎಂಬುವ ಮೂಲಕ ಇವತ್ತು ಆಗಮಿಸಿದವರಿದ್ದಾರೆ. ಪೂಜ್ಯ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರು ನಮ್ಮ ಜೊತೆಗಿದ್ದಾರೆ. ಸ್ವಾಮೀಜಿಯವರೇ, ಧರ್ಮಸ್ಥಳದ ಮೇಲೆ ನಾನಾಗಲೇ ಹೇಳಿದಾಗೆ ಒಂದು ದೊಡ್ಡ ಷಡ್ಯಂತ್ರ ಭಾಗ ಅನ್ನುವಂಥದ್ದು ಇವತ್ತು ಮಾಧ್ಯಮಗಳ ಮೂಲಕ ಇರ್ಬೋದು ಅಥವಾ ಇವತ್ತು ಬೇರೆ ಬೇರೆ ತನಿಖೆಗಳ ಹಂತಗಳನ್ನು ನೋಡ್ತಾ ಹೋಗುವಾಗ ಬೆಳಕಿಗೆ ಬರ್ತಾ ಇರುವಂಥದ್ದು ಮತ್ತು ಕೇರಳಕ್ಕೂ ಇದರ ನಂಟು ಕಾಣುವಂಥದ್ದು. ಈ ಹೊತ್ತಿನಲ್ಲಿ ತಾವು ರಕ್ಷಾ ಯಾತ್ರೆಯನ್ನು ಮಾಡಿದ್ದೀರಿ, ಏನು ಉದ್ದೇಶದಿಂದ ಈ ಯಾತ್ರೆಯನ್ನು ಕೈಗೊಂಡಿದ್ದೀರಿ?
ನಾನು ಆಗಲೇ ಅಲ್ಲಿ ಪ್ರವಚನ ಮಂದಿರದಲ್ಲಿ ಮಾತಾಡುವಾಗ ಹೇಳಿದೆ, ನಿನ್ನೆ ನಿನ್ನೆ ಗ್ರಹಣ ಹಿಡಿದಿತ್ತು, ಇವತ್ತು ಗ್ರಹಣ ಬಿಟ್ಟಿದೆ. ಗ್ರಹಣ ಅನ್ನೋದು ಅದು ಕಾಲ್ಪನಿಕ, ಮತ್ತು ಅದು ನಾವು ಏನೇನು ಅದಕ್ಕೆ ಕತೆ ಕಟ್ಟಿದ್ರು ಕೂಡ ಅದಕ್ಕೆ ವೈಜ್ಞಾನಿಕವಾದಂಥ ಒಂದು ಕಾರಣ ಉಂಟು. ನಮಗೆ ಕಾಣುವಂಥದ್ದು ಅಲ್ಲೇ ಅಲ್ಲ ಅದು. ಆ ರೀತಿಯಲ್ಲಿ ಇದೆಲ್ಲ ಯಾವುದು ಕೂಡ ಇದು ಇದರ ಹಿಂದೊಂದು ಷಡ್ಯಂತ್ರ ಅಥವಾ ಇದರ ಹಿಂದೊಂದು ಬೇರೆ ಶಕ್ತಿಗಳು ಕೆಲಸ ಮಾಡ್ತಾ ಇವೆ. ಇವತ್ತು ಅದು ಎಲ್ಲ ಭಕ್ತರಿಗೆ, ಸಮಾಜಕ್ಕೆ ಅದು ತಿಳಿತಾ ಇದೆ ಒಂದೊಂದಾಗಿ ಒಂದೊಂದಾಗಿ. ಈ ಬುರುಡೆ ಪ್ರಕರಣದಿಂದಾಗಿ ಅದು ಒಂದು ರೀತಿಯಿಂದ ಅದು ಮಂಜುನಾಥನೇ ಮಾಡಿಸಿದ್ದು ಅಂತ ಹೇಳ್ಬೋದು. ಅದರಿಂದಾಗಿ ಅದರ ಏನು ತನಿಖೆಯಿಂದಾಗಿ ಇವತ್ತು ಸತ್ಯ ಹೊರಗೆ ಬರ್ತಾ ಇದೆ. ನೀವು ಹೇಳಿದಾಗೆ ಕೇರಳದ ಕೈವಾಡ ಉಂಟು ಅಂತ ಹೇಳಿ ನಾವು ಪತ್ರಿಕೆಗಳಲ್ಲಿ ಕೇಳಿ ನೋಡಿದ್ದು. ಅದು ಯಾವುದಿದ್ದರೂ ನಾವು ನಮ್ಮ ನಾನು ಅದರ ಬಗ್ಗೆ ಎಲ್ಲ ನಾನು ಮಾತಾಡಲಿಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಎಲ್ರಿಗೂ ಗೊತ್ತಿದ್ದಂಥ ವಿಷಯ. ಆದರೆ ನಮ್ಮದೇನೆಂದರೆ ಕ್ಷೇತ್ರ ರಕ್ಷಾ ಯಾತ್ರೆ, ಅಂದರೆ ಕ್ಷೇತ್ರವನ್ನು ಅಥವಾ ಧರ್ಮವನ್ನು ರಕ್ಷಿಸಲಿಕ್ಕೆ ನಾವೆಷ್ಟವರು ಅಂತ ಒಂದು ಪ್ರಶ್ನೆ ಬರ್ಬೋದು. ಆದರೆ ಅದಲ್ಲ, ನಾವು ಭೌತಿಕವಾಗಿ ನೋಡುವಂಥ ನಮ್ಮ ಕ್ಷೇತ್ರಗಳು, ಅದರ ವ್ಯವಸ್ಥೆಗಳು ಅದು ಹಾಳಾಗಬಾರ್ದು. ಅದಕ್ಕೆ ಬೇಕಾಗಿ ಅಂಥದಕ್ಕೆ ಈ ರೀತಿಯಲ್ಲಿ ಗ್ಲಾನಿ ಉಂಟಾಗುವಾಗ ಅಂಥ ಕ್ಷೇತ್ರಗಳು, ಯಾಕೆ ಧರ್ಮಸ್ಥಳ ಅನ್ನೋದು ಹಿಂದೂ ಬಾಂಧವರಿಗೆ, ಹಿಂದೂ ಸಮಾಜಕ್ಕೆ ದೊಡ್ಡ ಒಂದು ಶಕ್ತಿ ಕೇಂದ್ರ. ಕರ್ನಾಟಕದಲ್ಲಿರ್ಬೋದು, ಇವತ್ತು ಇಡೀ ಭಾರತದಲ್ಲಿರ್ಬೋದು, ಧರ್ಮಸ್ಥಳ ಅನ್ನೋದು ಒಂದು ಗುರುತಿಸಲ್ಪಟ್ಟಂಥ ಒಂದು ಕೇಂದ್ರ. ಆ ಉದ್ದೇಶದಿಂದಲೇ ಇವತ್ತು ಈ ಇಂತಹ ಒಂದು ಏನು ನೆಗೆಟಿವ್, ಯಾವುದು ಋಣಾತ್ಮಕವಾದಂಥ ಒಂದು ವಿಷಯ ಕೂಡ ಅಷ್ಟು ಬೇಗ ಅದು ಇಡೀ ಭಾರತದಾದ್ಯಂತ ಹೊರಡಲಿಕ್ಕೆ ಹರಡಲಿಕ್ಕೆ ಕೂಡ ಅದೇ ಕಾರಣ. ಅಷ್ಟು ದೊಡ್ಡ ಒಂದು ಶಕ್ತಿ ಕೇಂದ್ರಕ್ಕೆ ಯಾವುದೋ ರೀತಿಯಲ್ಲಿ ಷಡ್ಯಂತ್ರಗಳಾಗಿ ಆ ಕ್ಷೇತ್ರದ ವರ್ಚಸ್ಸನ್ನು ಕಮ್ಮಿ ಮಾಡುವಂತಹ ಒಂದು ಕೆಲಸ ಆಗ್ತಾ ಇದೆ ಅನ್ನುವಾಗ ನಾವೆಲ್ಲ ನಾವು ಸಂತರಾಗಿ ಅಥವಾ ಹಿಂದೂ ಸಮಾಜ ಬಾಂಧವರಾಗಿ ಅದರ ವಿರುದ್ಧ ನಾವೆಲ್ಲ ಪ್ರತಿಕ್ರಿಯಿಸಬೇಕು ಮತ್ತು ಆ ಧರ್ಮವನ್ನು ರಕ್ಷಿಸುವಲ್ಲಿ ನಮ್ಮ ಪಾತ್ರವನ್ನು ಈ ಸಂದರ್ಭದಲ್ಲಿ ನೀಡಬೇಕು.
ಸ್ವಾಮೀಜಿಯವರೇ, ಈಗ ಈ ಪ್ರಕರಣವನ್ನು ನೋಡ್ತಾ ಹೋದರೆ ಎರಡು ಪ್ರಮುಖವಾದಂಥ ವಿಚಾರಗಳಲ್ಲಿ ಇಲ್ಲಿ ಅಪಸ್ವರ ಎದ್ದಿರುವಂಥದ್ದು. ಒಂದು, ಬೇರೆ ಬೇರೆ ಕಾನೂನಾತ್ಮಕವಾಗಿರತಕ್ಕಂಥ ಹೋರಾಟಗಳು ಇಲ್ಲಿ ನಡೆದಿರತಕ್ಕ ನಡೆದಿದೆ ಅನ್ನುವ ಅವರು ಆರೋಪಿಸಿರುವಂಥ ಕೊಲೆಗಳು ಅಥವಾ ಇನ್ನುಳಿದಂಥ ವಿಚಾರಗಳಲ್ಲಿ ಒಂದಾದರೆ, ಒಂದು ಪ್ರಮುಖವಾಗಿ ಧಾರ್ಮಿಕತೆಯ ಬಗ್ಗೆ ಪ್ರಶ್ನೆ ಮಾಡತಕ್ಕಂಥ ವಿಚಾರಗಳು ಇಲ್ಲಿ ಚರ್ಚೆಗೆ ಬಂದಿರುವಂಥದ್ದು ಏನು ಅಂತ ಕೇಳಿದರೆ, ಹಿಂದೂ ದೇವಾಲಯವನ್ನು ಜೈನರು ಆಡಳಿತವನ್ನು ಮಾಡ್ತಾರೆ ಅಥವಾ ಹಿಂದೂ ದೇವಸ್ಥಾನವನ್ನು ಜೈನರು ಕಬಳಿಸಿದ್ದಾರೆ ಅನ್ನುವ ಮಟ್ಟಿಗೆ ಆರೋಪಗಳು ಇರುವಂಥದ್ದು. ತಾವು ಒಬ್ಬ ಹಿಂದೂ ಸಂತರಾಗಿ ಇವತ್ತು ಕ್ಷೇತ್ರದ ಜೊತೆಗೆ ನಿಂತಿದ್ದೀರಿ, ಇದನ್ನು ತಾವು ಹೇಗೆ ನೋಡ್ತೀರಿ ಸ್ವಾಮೀಜಿ? ಹಿಂದೂ ಮತ್ತು ಜೈನ ಇದು ಎರಡು ಬೇರೆ ಬೇರೆ ಒಂದೇ ಅಥವಾ ಇದು ಏನು ಸ್ವಾಮೀಜಿ?
ಹಿಂದೂ ಧರ್ಮ ಇರ್ಬೋದು, ಜೈನ ಧರ್ಮ ಇರ್ಬೋದು, ಬೌದ್ಧ ಧರ್ಮ ಇರ್ಬೋದು, ಸಿಖ್ ಧರ್ಮ ಇರ್ಬೋದು, ಎಲ್ಲ ಕೂಡ ನಮ್ಮ ದೇಶದಲ್ಲಿ ಹುಟ್ಟಿಕೊಂಡಂತಹ ಧರ್ಮಗಳು. ಎಲ್ಲ ಧರ್ಮಗಳಲ್ಲಿ ಕೂಡ ನಮ್ಮ ಮಣ್ಣಿನ ಗುಣ ಇದೆ ಮತ್ತು ಮಣ್ಣಿನ ಒಂದು ಅಂತಸತ್ವ ಇದೆ. ಹಾಗಿರುವಾಗ ಅದು ಸಹೋದರ ಧರ್ಮಗಳು. ಜೈನ ಧರ್ಮ ಇರ್ಬೋದು ಅಥವಾ ಇನ್ನು ನಮ್ಮ ದೇಶದಲ್ಲಿ ಹುಟ್ಟಿಕೊಂಡಂಥ ಧರ್ಮಗಳು. ಜೈನ ಧರ್ಮೀಯರು ಕೂಡ ನಮ್ಮ ಹಿಂದೂ ಧರ್ಮದ ದೇವಾಲಯಗಳನ್ನು ಅವ್ರು ನಡೆಸ್ತಾರೆ ಅಂದರೆ ಆ ನಂಬಿಕೆಯನ್ನು ಇಟ್ಟುಕೊಂಡು ಅವ್ರು ನಡೆಸ್ತಾ ಇದ್ದಾರೆ. ಅವರ ಕೆಲವು ಅವರ ಆರಾಧನಾ ಪದ್ಧತಿಗಳಿರ್ಬೋದು, ಅದೆಲ್ಲ ಹಿಂದೂ ಧರ್ಮಕ್ಕೆ, ಹಿಂದೂ ಧರ್ಮದಲ್ಲಿ ಬರುವಂಥ ಆರಾಧನಾ ಪದ್ಧತಿಗಳಿಗೆ ಸಾಮ್ಯವಾಗಿರುವಂಥದ್ದು. ವೀರೇಂದ್ರ ಹೆಗ್ಗಡೆಯವರು ಒಂದು ಕಾಲದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷರಾಗಿದ್ದರು. ಅವರ ಮುತುವರ್ಜಿಯಲ್ಲಿ, ಅವರ ನೇತೃತ್ವದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಸಮ್ಮೇಳನಗಳು ನಡೆದಿದೆ. ಆಗ ಕಾಣದಂತಹ ಈ ಜೈನ ಅನ್ನುವಂಥ ಒಂದು ಭಾವನೆ ಈಗ ಯಾಕೆ ಕಾಣ್ತಾ ಇದೆ ಅನ್ನುವಾಗ ಅದರ ಹಿಂದೆ ಷಡ್ಯಂತ್ರ ಇದೆ ಅನ್ನೋದು ನಮಗೆ ಸ್ಪಷ್ಟವಾಗ್ತದೆ.
ದೇವಸ್ಥಾನಗಳಿಗೂ ಸಾಕಷ್ಟು ಅನುದಾನಗಳನ್ನು ಕೊಟ್ಟಿದ್ದಾರೆ.
ಅನ್ನೋ ದೇವಸ್ಥಾನಗಳಿಗೆ ನೋಡಿ, ಅವರು ಅವರೊಬ್ಬರು ಜೈನರಾಗಿ ಎಷ್ಟೋ ದೇವಸ್ಥಾನಗಳಿಗೆ, ನಮ್ಮ ಅರಿವಿಗೆ ಬಂದಂತೆ ನಮಗೆ ಅದು ಲೆಕ್ಕ ಇಲ್ಲದಷ್ಟು ದೇವಸ್ಥಾನಗಳು, ಅಷ್ಟು ದೇವಸ್ಥಾನಗಳಿಗೆ ಅವರು ಕ್ಷೇತ್ರದಿಂದ ಅನುದಾನವನ್ನು ಕೊಟ್ಟಿದ್ದಾರೆ ಅಂದರೆ ಆಗ ಈ ಭಾವನೆ ಕಾಣಲಿಲ್ಲ, ಜೈನರ ದುಡ್ಡು ಅಥವಾ ಜೈನರು ಕೊಟ್ಟಂಥ ದುಡ್ಡು ಅಂತ ಈಗ ಕಾಣಲಿಲ್ಲ. ಹಾಗಿದ್ದರೆ ಅವರು ಜೈನರಾದರೂ ಕೂಡ ಅದು ಹಿಂದೂ ಧರ್ಮದ ಸಹೋದರ ಧರ್ಮ. ಮತ್ತು ನಾನು ಈಗಾಗಲೇ ಹೇಳಿದ ಹಾಗೆ ಎಲ್ಲ ಹಿಂದೂ ಧರ್ಮದ ತತ್ವಗಳು ಇರ್ಬೋದು, ಜೈನ ಧರ್ಮದ ತತ್ವಗಳು ಇರ್ಬೋದು, ಅದೆಲ್ಲ ಒಂದು ಒಂದು ರೀತಿಯಲ್ಲಿ ಅದೆಲ್ಲ ಒಂದೇ ವಿಷಯವನ್ನು ಅನುಸರಿಸ್ತಾ ಬರ್ತಾ ಇರುವಂಥದ್ದು. ಆ ಬಗ್ಗೆ ನಮಗೆ ಖಂಡಿತವಾಗಿಯೂ ವೀರೇಂದ್ರ ಹೆಗ್ಗಡೆಯವರು ಇಂತಹ ಒಂದು ದೊಡ್ಡ ವ್ಯವಸ್ಥೆಯನ್ನು, ಹಿಂದೂ ಧರ್ಮಕ್ಕೆ ಸೇರಿದಂಥ ಒಂದು ವ್ಯವಸ್ಥೆಯನ್ನು ಅವರು ನಡೆಸ್ತಾ ಇದ್ದಾರೆ ಅನ್ನೋದು ನಮಗೊಂದು ಹೆಮ್ಮೆಯ ವಿಷಯ. ಅದು ಹಿಂದೂ ಧರ್ಮಕ್ಕೆ, ಸನಾತನ ಧರ್ಮಕ್ಕೆ ಒಂದು ಹೆಮ್ಮೆಯ ವಿಷಯ.
ಸ್ವಾಮೀಜಿಯವರೇ, ಕೊನೆಯದಾಗಿ ಇದಕ್ಕೆಲ್ಲ ಕೊನೆ ನಾವು ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು? ಅಥವಾ ಈ ಥರದ ಆರೋಪಗಳಿಗೆ ಒಂದು ಕೊನೆ ಅನ್ನುವಂಥದ್ದು ಇಲ್ವಾ? ಅಥವಾ ಸರ್ಕಾರಕ್ಕೆ ಏನು ಆಗ್ರಹವನ್ನು ಮಾಡಲಿಕ್ಕೆ ಇಚ್ಛೆ ಪಡ್ತೀರಿ?
ಅದು ನಾನು ನಾನು ಹೇಳಿದಾಗೆ ಅದು ಅದು ಒಂದು ರೀತಿಯಲ್ಲಿ ಒಂದು ಮೌಢ್ಯ.
ಸ್ವಲ್ಪ ಸಮಯ ಅದು ನಡೀತಾ ಹೋಗ್ಬೋದು. ಆದರೆ ಒಂದಲ್ಲ ಒಂದು ದಿವಸ ಅದು ಪೂರ್ತಿಯಾಗಿ ಆ ಮೌಢ್ಯ ಅದು ಸರಿಸಿದಾಗ ಸತ್ಯ ಎಲ್ರಿಗೂ ತಿಳಿತದೆ. ಈಗಾಗಲೇ ಸಮಾಜದ ಒಂದಷ್ಟು ಹೆಚ್ಚಿನ ಶತಮಾನದಷ್ಟು ಜನರಿಗೆ ಸತ್ಯ ತಿಳಿದಿದೆ. ಆದ ಕಾರಣ ಇವತ್ತು ಕ್ಷೇತ್ರಕ್ಕೆ ಮತ್ತೆ ಬಹಳಷ್ಟು ರೀತಿಯ ಒಂದು ಬೆಂಬಲ ಸಿಗ್ತಾ ಇದೆ. ಹಾಗಿರುವಾಗ ಇನ್ನೂ ಅದನ್ನು ಜನಗಳು, ಸಮಾಜ ಪೂರ್ತಿಯಾಗಿ ತಿಳ್ಕೊಳ್ಳುವಂಥ ದಿನಗಳು ಹೆಚ್ಚು ದೂರ ಇಲ್ಲ. ಖಂಡಿತವಾಗಿಯೂ ಆ ಮಂಜುನಾಥನ ಕೃಪೆ ಅದಕ್ಕಿರ್ತದೆ ಮತ್ತು ಆ ಮಂಜುನಾಥನ ಶಕ್ತಿಯಿಂದಾಗಿ ಖಂಡಿತವಾಗಿ ಈ ಸತ್ಯ ಹೊರಗೆ ಬರ್ತದೆ ಮತ್ತು ಎಲ್ರಿಗೂ ತಿಳಿತದೆ ಅನ್ನುವಂಥ ವಿಶ್ವಾಸ ನಮಗಿದೆ. ಯಾಕೆಂದರೆ ವಿಶ್ವಾಸ ಫಲದಾಯಕ ಅಂತ ನಾವು ವಿಶ್ವಾಸ ಇಟ್ಟರೆ ದೇವರು ನಮಗೆ ಆ ಫಲವನ್ನು ಕೊಡ್ತಾರೆ. ಆ ರೀತಿಯಲ್ಲಿ ನಾವು ಅದನ್ನು ಪ್ರತ್ಯಕ್ಷವಾಗಿ ನಾವು ಅದರ ಅನುಭವವನ್ನು ಇವತ್ತು ಪಡಿತಾ ಇದ್ದೇವೆ. ಖಂಡಿತವಾಗಿಯೂ ಎಲ್ಲ ಮೌಢ್ಯಗಳು ಕೂಡ ಸರಿದು ಎಲ್ಲ ಸಮಾಜ ಬಾಂಧವರಿಗೆ, ಸನಾತನ ಧರ್ಮೀಯರಿಗೆ ಈ ಸತ್ಯ ಅರಿವಾ ಅರಿವಾಗುವಂತಹ ದಿನಗಳು ಖಂಡಿತವಾಗಿ ದೂರ ಇಲ್ಲ.
ಧನ್ಯವಾದಗಳು ಸ್ವಾಮಿ. ನೀರು ಮಠದ ಸಚ್ಚಿದಾನಂದ ಭಾರತಿ ಸ್ವಾಮಿಗಳ ಮಾತುಗಳು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ಕಹಳೆ ನ್ಯೂಸ್. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.